ಓಂ ಶುಭಾಯ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ತಮಗೆಲ್ಲರಿಗೂ ದಿನ ಮಂಗಳ ದರ್ಶನಕ್ಕೆ ಸ್ವಾಗತ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟ ಐಶ್ವರ್ಯಗಳನ್ನು ಕರುಣಿಸಲಿ. ಇಂದಿನ ನಮ್ಮ ವಿಶೇಷ ಭಾಗದಲ್ಲಿ ನಾವು ನವದುರ್ಗಾ ದೇವಿಯ 9 ಅವತಾರಗಳಲ್ಲಿ ಒಂದಾದ ಬ್ರಹ್ಮಚಾರಿಣಿ ದೇವಿಯ ಮಹತ್ವ ಮತ್ತು ಮಂತ್ರ ಕೇಳೋಣ. ಓಂ ಬ್ರಹ್ಮಚಾರಿಣ್ಯೈ ನಮಃ. ಬ್ರಹ್ಮಚಾರಿಣಿ ದೇವಿಯು ಶಾಂತಿ, ತ್ಯಾಗ ಮತ್ತು ಜ್ಞಾನದ ಪ್ರತೀಕ. ಅವರ ಪೂಜೆಯನ್ನು, ಧ್ಯಾನವನ್ನು ಮಾಡುವುದು ಜೀವನದಲ್ಲಿ ಶಕ್ತಿ ಮತ್ತು ಶುದ್ಧತೆ ನೀಡುತ್ತದೆ. ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. 23 ಸೆಪ್ಟೆಂಬರ್ 2025 ಮಂಗಳವಾರ. ಸೂರ್ಯೋದಯ ಬೆಳಿಗ್ಗೆ 6:08 ಆಗಿದ್ದು, ಸೂರ್ಯಾಸ್ತ ಸಂಜೆ 6:15 ಆಗಲಿದೆ. ಇಂದಿನ ಸೂರ್ಯನ ರಾಶಿ ಕನ್ಯಾ, ಚಂದ್ರನ ರಾಶಿ ಕನ್ಯಾ ಆಗಿದೆ. ಇಂದಿನ ಅಶುಭ ಅವಧಿಗಳು: ರಾಹುಕಾಲ ಮಧ್ಯಾಹ್ನ 3:11 ಸಂಜೆ 4:41. ಯಮಗಂಡ ಕಾಲ ಬೆಳಿಗ್ಗೆ 9:12 10:41. ಗುಳಿಕ ಕಾಲ ಮಧ್ಯಾಹ್ನ 12:11 1:41. ಅಭಿಜಿತ್ ಮುಹೂರ್ತ ಬೆಳಿಗ್ಗೆ 11:49 ಮಧ್ಯಾಹ್ನ 12:38 ಇರುತ್ತದೆ. ಆದ್ದರಿಂದ ಶುಭ ಕಾರ್ಯಗಳು, ಹವನ ಹೋಮಗಳು, ಹೊಸ ಕಾರ್ಯಗಳ ಆರಂಭಕ್ಕೆ ಈ ಸಮಯ ಅತ್ಯುತ್ತಮ. ಈಗ ರಾಶಿ ಫಲಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೇಷರಾಶಿಯವರು ಇಂದು ವೃತ್ತಿಯಲ್ಲಿ ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಉತ್ತಮ ದಿನ. ಆರೋಗ್ಯದಲ್ಲಿ ತಲೆನೋವು, ಒತ್ತಡ ಇರುತ್ತದೆ. ಹೆಚ್ಚು ನೀರು ಕುಡಿಯಿರಿ. ಪ್ರೀತಿ ವಿಷಯದಲ್ಲಿ ಭಾವನೆಗಳು ತೀವ್ರವಾಗಬಹುದು. ಕೋಪವನ್ನು ತಪ್ಪಿಸಿ. ಕುಟುಂಬದ ನಿರೀಕ್ಷೆಗಳಿಗೆ ಸಮತೋಲನ ತಂದುಕೊಳ್ಳಿ. ಹಣಕಾಸಿನಲ್ಲಿ ಎಚ್ಚರಿಕೆ. ಕೆಲಸದಿಂದ ಹೊಸ ಆರ್ಥಿಕ ಅವಕಾಶ ಸಿಗಬಹುದು. ಸಣ್ಣ ಪ್ರಯಾಣಗಳು ಉತ್ತಮ, ದೀರ್ಘ ಪ್ರಯಾಣಗಳು ಆಯಾಸ ತರಬಹುದು. ಮಂಗಳ, ಗುರು, ಬುಧ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 2, 7, 11. ಬಣ್ಣ ಕೇಸರಿ, ಬಿಳಿ. ಶುಭ ಸಮಯ ಬೆಳಿಗ್ಗೆ 9ರಿಂದ 11 ಗಂಟೆ. ಉತ್ತಮ ದಿಕ್ಕು ಪೂರ್ವ ಮತ್ತು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ಗಣೇಶ. ಅಡೆತಡೆಗಳಿಗೆ ಓಂ ಗಣೇಶಾಯ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು. ವೃಷಭ ರಾಶಿ. ವೃಷಭ ರಾಶಿಯವರು ಸಹೋದ್ಯೋಗಿಗಳಿಂದ ಸಹಾಯ ಸಿಗಲಿದೆ. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಉತ್ತಮ ಸಮಯ.
ಆರೋಗ್ಯ ಸ್ವಲ್ಪ ಅಸಹಜವಾಗಿರಬಹುದು, ವಿಶ್ರಾಂತಿ ತೆಗೆದುಕೊಳ್ಳಿ. ಪ್ರೀತಿ ಸಂಬಂಧಗಳಲ್ಲಿ ಸಮಾನತೆ ಕಾಪಾಡಿ. ಹಣಕಾಸಿನಲ್ಲಿ ಲಾಭ ಸಾಧ್ಯ, ಖರ್ಚು ನಿಯಂತ್ರಿಸಿ. ಸಣ್ಣ ಪ್ರಯಾಣಗಳು ಉತ್ತಮ. ಶನಿ, ಗುರು, ವರುಣ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 3, 8, 12. ಬಣ್ಣ ಹಸಿರು, ಬಿಳಿ. ಶುಭ ಸಮಯ ಮಧ್ಯಾಹ್ನ 12ರಿಂದ 2 ಗಂಟೆ. ದಿಕ್ಕು ದಕ್ಷಿಣ ಮತ್ತು ಪೂರ್ವ. ಆರಾಧಿಸಬೇಕಾದ ದೇವರು ಶ್ರೀ ವಿಷ್ಣು. ಓಂ ನಮೋ ವಿಷ್ಣುವೇ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು.
ನಿಮ್ಮ ಹಗಲುಗನಸುಗಳ ಅರ್ಥವನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ತಿಳಿಯಿರಿ. ಹಾವು ನೋಡಿದರೆ ಸಮಸ್ಯೆಗಳು ಬರುವ ಸಾಧ್ಯತೆ. ಕೋತಿ ಕಂಡರೆ ಹೊಸ ಅವಕಾಶಗಳು ಬರಬಹುದು. ಕಪ್ಪೆ ಕಂಡರೆ ಮಾತಿನಲ್ಲಿ ಎಚ್ಚರಿಕೆ ಅಗತ್ಯ. ನೀವು ಬೆಂಕಿಯಿಂದ ಸುತ್ತುವರೆದಿದ್ದರೆ ಮನೆಯಲ್ಲೊಂದು ಶುಭ ಸಂಭವ. ಹಾವು ಬೆನ್ನಟ್ಟುತ್ತಿದ್ದರೆ ಭಾರೀ ತೊಂದರೆ ಅಥವಾ ಭಾವನಾತ್ಮಕ ಒತ್ತಡ, ರಾಹು ದೋಷ ಕಾರಣವಾಗಿರಬಹುದು. ಹಾವು ಕಚ್ಚಿದರೆ ಸಿಲುಕಿದ ಹಣ ಹಿಂತಿರುಗುವ ಸಾಧ್ಯತೆ. ಒಬ್ಬಂಟಿಯಾಗಿ ಊಟ ಮಾಡಿದರೆ ಸ್ವಲ್ಪ ನಷ್ಟ ಸಂಭವಿಸಬಹುದು. ಇತರರ ಜೊತೆ ಊಟ ಮಾಡಿದರೆ ಹಣ ಹಾಗೂ ಸಂತೋಷ ಲಭಿಸುತ್ತದೆ. ಮೃತ ದೇಹ ನೋಡಿದರೆ ಆತ್ಮೀಯ ವ್ಯಕ್ತಿ ದೂರ ಹೋಗಬಹುದು. ಪೂರ್ವಜರನ್ನು ನೋಡಿದರೆ ಅವರ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಹಸು ಕಂಡರೆ ಶುಭ, ರಾಜಯೋಗ ಶುರುವಾಗುತ್ತದೆ. ಹೆಚ್ಚಿನ ಕನಸುಗಳ ಅರ್ಥ ತಿಳಿಯಲು ಇಂದು astrolight ಪಂಡಿತರನ್ನು ಸಂಪರ್ಕಿಸಿ.
ಮಿಥುನ ರಾಶಿಯವರು ಕಲಿಕೆ ಮತ್ತು ಅಭ್ಯಾಸಗಳಿಗೆ ಉತ್ತಮ ದಿನ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಪರ್ಕ. ಆರೋಗ್ಯದಲ್ಲಿ ಶಕ್ತಿ ಹೆಚ್ಚಿದೆ, ಆದರೆ ವಿಶ್ರಾಂತಿ ಸಮಯ ತಪ್ಪಬಾರದು. ಪ್ರೀತಿ ಸಂಬಂಧಗಳಲ್ಲಿ ಪ್ರಾಮಾಣಿಕತೆ ಮುಖ್ಯ. ಹಣಕಾಸು ಲಾಭಕಾರಿ, ಹೂಡಿಕೆ ಅವಕಾಶ ಇದೆ. ಸಣ್ಣ ಪ್ರಯಾಣಗಳು ಲಾಭದಾಯಕ. ಬುಧ ಮತ್ತು ಗುರುಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 5, 7, 14. ಬಣ್ಣ ನೀಲಿ, ಬಿಳಿ. ಶುಭ ಸಮಯ ಬೆಳಿಗ್ಗೆ 8ರಿಂದ 10 ಗಂಟೆ. ದಿಕ್ಕು ಉತ್ತರ ಮತ್ತು ಪೂರ್ವ. ಆರಾಧಿಸಬೇಕಾದ ದೇವರು ಶ್ರೀ ವೃಷಭ. ಓಂ ಬ್ರಹ್ಮ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು. ಕರ್ಕಾಟಕ ರಾಶಿಯವರು ವೃತ್ತಿಯಲ್ಲಿ ಪ್ರಸ್ತುತ ಕೆಲಸವನ್ನು ಅಂತಿಮಗೊಳಿಸಲು ಉತ್ತಮ ದಿನ. ಆರೋಗ್ಯದಲ್ಲಿ ಜೀರ್ಣಕ್ರಿಯೆ ಕಡೆ ಗಮನವಹಿಸಿ. ಪ್ರೀತಿ ಸಂಬಂಧದಲ್ಲಿ ಸಹಾನುಭೂತಿ ಮುಖ್ಯ. ಕುಟುಂಬದಲ್ಲಿ ಶಾಂತಿ ಕಾಪಾಡಿ. ಹಣಕಾಸು ಲಾಭ ಸಾಧ್ಯ, ಎಚ್ಚರಿಕೆ ಅಗತ್ಯ. ಮಧ್ಯಮ ಪ್ರಯಾಣಗಳು ಸೂಕ್ತವಾಗಿದೆ. ಚಂದ್ರ ಮತ್ತು ಗುರು ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 6, 9, 12. ಬಣ್ಣ ಬಿಳಿ, ಹಸಿರು. ಶುಭ ಸಮಯ ಮಧ್ಯಾಹ್ನ 1ರಿಂದ 3 ಗಂಟೆ. ದಿಕ್ಕು ಪೂರ್ವ ಮತ್ತು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ಹನುಮಂತ. ಓಂ ಹನುಮತೆ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು.
ಈಗ ತುಂಬಾ ಜನ ಯೂಟ್ಯೂಬ್ನ ಸೋರ್ಸ್ ಆಫ್ ಇನ್ಕಮ್ ಆಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದ್ರಲ್ಲಿ ನೀವು ಕೂಡ ಒಬ್ರ. ನಿಮ್ಮ ಜಾತಕದಲ್ಲಿ ಇದು ವರ್ಕೌಟ್ ಆಗುತ್ತಾ ಇಲ್ವಾ ತಿಳ್ಕೊಳ್ಳಿ. ಈ ಕೂಡಲೇ astrolight ಆಪ್ ಅನ್ನ ಡೌನ್ಲೋಡ್ ಮಾಡಿ, ಎಕ್ಸ್ಪರ್ಟ್ಸ್ ಜೊತೆಲಿ ನೇರವಾಗಿ ಮಾತನಾಡಿ, ಫಸ್ಟ್ ಕನ್ಸಲ್ಟೇಷನ್ ನ ಫ್ರೀ ಆಗಿ ಪಡ್ಕೊಳ್ಳಿ.
ಸಿಂಹ ರಾಶಿಯವರು ನಾಯಕತ್ವಕ್ಕೆ ಅವಕಾಶ ಸಿಗುತ್ತದೆ. ಆರೋಗ್ಯದಲ್ಲಿ ಶಕ್ತಿ ಹೆಚ್ಚು, ವಿಶ್ರಾಂತಿ ಮುಖ್ಯ. ಪ್ರೀತಿ ಸಂಬಂಧಗಳಲ್ಲಿ ಭಾವನಾತ್ಮಕ ಸಮತೋಲನ ಕಾಪಾಡಿ. ಕುಟುಂಬದಲ್ಲಿ ಹಿರಿಯರ ಸಲಹೆ ಪಾಲಿಸಿ. ಹಣಕಾಸು ಹೊಸ ಆದಾಯ ಸಾಧ್ಯ, ಬೃಹತ್ ಖರ್ಚು ತಪ್ಪಿಸಿ. ಸಣ್ಣ ಪ್ರಯಾಣಗಳು ಲಾಭ. ಸೂರ್ಯ ಮತ್ತು ಶನಿ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 1, 5, 9. ಬಣ್ಣ ಕೆಂಪು, ಗೋಲ್ಡನ್ ಕಲರ್. ಶುಭ ಸಮಯ ಬೆಳಿಗ್ಗೆ 7ರಿಂದ 10 ಗಂಟೆ. ದಿಕ್ಕು ಪೂರ್ವ ಮತ್ತು ದಕ್ಷಿಣ. ಆರಾಧಿಸಬೇಕಾದ ದೇವರು ಶ್ರೀ ಹನುಮಂತ. ಓಂ ಹನುಮತೆ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು. ಕನ್ಯಾ ರಾಶಿಯವರು ಹೊಸ ನಿರ್ಧಾರಗಳಿಗೆ ಸಮಯ ಉತ್ತಮವಾಗಿದೆ. ಆರೋಗ್ಯದಲ್ಲಿ ಒತ್ತಡ, ಮಲಬದ್ಧತೆ, ಹೆಚ್ಚು ನೀರು ಕುಡಿಯಿರಿ. ಪ್ರೀತಿ ಸಂಬಂಧದಲ್ಲಿ ಸಮತೋಲನ ಕಾಪಾಡಿ. ಕುಟುಂಬದಲ್ಲಿ ಶಾಂತಿ ಕಾಪಾಡಿ. ಹಣಕಾಸು ಸಾಲ ಅಥವಾ ಹೂಡಿಕೆ ಮೇಲೆ ಎಚ್ಚರಿಕೆ. ಕಿರು ಪ್ರಯಾಣ ಉತ್ತಮ. ಬುಧ ಮತ್ತು ಗುರುಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 3, 6, 9. ಬಣ್ಣ ಹಸಿರು, ಬಿಳಿ. ಶುಭ ಸಮಯ ಬೆಳಿಗ್ಗೆ 8ರಿಂದ 11 ಗಂಟೆ. ದಿಕ್ಕು ಪೂರ್ವ ಮತ್ತು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ವೃಷಭ. ಓಂ ಬ್ರಹ್ಮ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು. ತುಲಾ ರಾಶಿಯವರು ತಂಡದೊಂದಿಗಿನ ಕೆಲಸ ಉತ್ತಮ ಫಲ ನೀಡುತ್ತದೆ. ಆರೋಗ್ಯದಲ್ಲಿ ಶಕ್ತಿ, ಮನೋಬಲ ಉತ್ತಮವಾಗಿದೆ. ಪ್ರೀತಿ ಸಂಬಂಧದಲ್ಲಿ ಭಾವನೆಗಳು ಸಮತೋಲನವಾಗಿರಲಿ. ಕುಟುಂಬದಲ್ಲಿ ಶಾಂತಿ, ಹಿರಿಯರ ಸಲಹೆಯನ್ನು ಪಾಲಿಸಿ. ಹಣಕಾಸು ಲಾಭ, ಖರ್ಚು ನಿಯಂತ್ರಿಸಿ. ಸಣ್ಣ ಪ್ರಯಾಣ ಶುಭವಾಗಿದೆ. ಶುಕ್ರ ಮತ್ತು ಗುರು ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 2, 7, 10. ಬಣ್ಣ ಕೇಸರಿ ಮತ್ತು ಬಿಳಿ. ಶುಭ ಸಮಯ ಬೆಳಿಗ್ಗೆ 9ರಿಂದ 12 ಗಂಟೆ. ದಿಕ್ಕು ಪೂರ್ವ ಮತ್ತು ದಕ್ಷಿಣ. ಆರಾಧಿಸಬೇಕಾದ ದೇವರು ಶ್ರೀ ಲಕ್ಷ್ಮಿ. ಓಂ ಶ್ರೀಮ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಿ. ವೃಶ್ಚಿಕ ರಾಶಿಯವರು ಶ್ರದ್ಧೆಯಿಂದ ನಿರ್ಧಾರ ಮಾಡಿ. ಸಹೋದ್ಯೋಗಿಗಳ ನೆರವನ್ನು ಬಳಸಿಕೊಳ್ಳಿ. ಆರೋಗ್ಯದಲ್ಲಿ ಒತ್ತಡ ಕಡಿಮೆ ಮಾಡಿ, ವಿಶ್ರಾಂತಿ ಪಡೆಯಿರಿ. ಪ್ರೀತಿ ಸಂಬಂಧದಲ್ಲಿ ಭಾವನೆ ತೀವ್ರವಾಗಿದೆ, ಶಾಂತಿ ಕಾಪಾಡಿ. ಕುಟುಂಬದಲ್ಲಿ ಅಗತ್ಯಗಳಿಗೆ ಗಮನ ಕೊಡಿ. ಹಣಕಾಸು ಲಾಭ ಸಾಧ್ಯ, ಆದರೆ ಎಚ್ಚರಿಕೆಯಿಂದಿರಿ. ಮಧ್ಯಮ ಪ್ರಯಾಣ ಸೂಕ್ತವಾಗಿದೆ. ಗುರು ಮತ್ತು ಮಂಗಳ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 5, 8, 12. ಬಣ್ಣ ಕೆಂಪು ಮತ್ತು ಹಸಿರು. ಶುಭ ಸಮಯ ಮಧ್ಯಾಹ್ನ 1ರಿಂದ 3 ಗಂಟೆ. ದಿಕ್ಕು ಪೂರ್ವ ಮತ್ತು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ಹನುಮಂತ. ಓಂ ಹನುಮತೆ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು.
ಪೋಷಕರಿಗೆ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಚಿಂತೆ, ಅವರು ಹೇಗೆ ಓದುತ್ತಾರೆ ಎಂಬ ಗೊಂದಲ. ನಿಮ್ಮ ಮಕ್ಕಳ ಜಾತಕದಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಹೇಗಿದೆ ಎಂದು ತಿಳಿದುಕೊಳ್ಳಬೇಕೆ? ಆಗಿದ್ದರೆ ಈ ಕೂಡಲೇ astrolight ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಎಕ್ಸ್ಪರ್ಟ್ ಜೊತೆ ಮಾತಾಡಿ. ಮೊದಲ ಕರೆ ಉಚಿತ.
ಧನು ರಾಶಿಯವರು ಯೋಜನೆಗಳನ್ನು ಅಂತಿಮಗೊಳಿಸಲು ಉತ್ತಮವಾಗಿದೆ. ಆರೋಗ್ಯದಲ್ಲಿ ಶಕ್ತಿಯೂ ಉತ್ತಮ, ವಿಶ್ರಾಂತಿ ಅಗತ್ಯ. ಪ್ರೀತಿ ಸಂಬಂಧದಲ್ಲಿ ಭಾವನೆ ಸಮತೋಲನವಾಗಿರಲಿ. ಕುಟುಂಬದಲ್ಲಿ ಹಿರಿಯರ ಸಲಹೆ ಪಾಲಿಸಿ. ಹಣಕಾಸು ಹೊಸ ಆದಾಯ ಲಾಭ ತರಲಿದೆ. ಸಣ್ಣ ಪ್ರಯಾಣ ಉತ್ತಮವಾಗಿದೆ. ಗುರು ಮತ್ತು ಶುಕ್ರ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 3, 7, 9. ಬಣ್ಣ ಕೆಂಪು ಮತ್ತು ಬಿಳಿ. ಶುಭ ಸಮಯ ಬೆಳಿಗ್ಗೆ 7ರಿಂದ 10 ಗಂಟೆ. ದಿಕ್ಕು ಪೂರ್ವ ಮತ್ತು ದಕ್ಷಿಣ. ಆರಾಧಿಸಬೇಕಾದ ದೇವರು ಶ್ರೀ ವೃಷಭ. ಓಂ ಬ್ರಹ್ಮ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು. ಮಕರ ರಾಶಿಯವರು ಹೊಸ ಜವಾಬ್ದಾರಿಗಳು, ಸಹೋದ್ಯೋಗಿಗಳ ಸಹಕಾರ ಸಿಗುತ್ತದೆ. ಆರೋಗ್ಯದಲ್ಲಿ ಶಕ್ತಿ ಹೆಚ್ಚಿದೆ. ವಿಶ್ರಾಂತಿ ಮುಖ್ಯ. ಪ್ರೀತಿ ಸಂಬಂಧ ಸಮತೋಲನವಾಗಿರಲಿ. ಕುಟುಂಬದಲ್ಲಿ ಶಾಂತಿ, ಮಕ್ಕಳೊಂದಿಗೆ ಸಕಾರಾತ್ಮಕ ಸಂಭಾಷಣೆ. ಹಣಕಾಸು ಲಾಭ, ಖರ್ಚು ಎಚ್ಚರಿಕೆ. ಸಣ್ಣ ಪ್ರಯಾಣ ಸೂಕ್ತ. ಶನಿ ಮತ್ತು ಗುರು ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 4, 8, 12. ಬಣ್ಣ ಬಿಳಿ ಮತ್ತು ಹಸಿರು. ಶುಭ ಸಮಯ ಬೆಳಿಗ್ಗೆ 9ರಿಂದ 11 ಗಂಟೆ. ದಿಕ್ಕು ಪೂರ್ವ ಮತ್ತು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ಹನುಮಂತ. ಓಂ ಹನುಮತೆ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು. ಕುಂಭ ರಾಶಿಯವರು ಯೋಜನೆಗಳು ಫಲ ನೀಡಲು ಸಿದ್ಧವಾಗಿದೆ. ಆರೋಗ್ಯದಲ್ಲಿ ಒತ್ತಡ ಕಡಿಮೆ ಮಾಡಿ. ಪ್ರೀತಿ ಸಂಬಂಧದಲ್ಲಿ ಸಮಾನತೆ ಕಾಪಾಡಿ. ಕುಟುಂಬ ಶಾಂತಿ, ಹಿರಿಯರ ಸಲಹೆ ಪಾಲಿಸಿ. ಹಣಕಾಸು ಲಾಭ, ಅತಿಯಾದ ಖರ್ಚು ತಪ್ಪಿಸಿ. ಸಣ್ಣ ಪ್ರಯಾಣ ಲಾಭದಾಯಕ. ಶುಕ್ರ ಮತ್ತು ಮಂಗಳ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 1, 5, 9. ಬಣ್ಣ ಕೇಸರಿ ಮತ್ತು ಬಿಳಿ. ಶುಭ ಸಮಯ ಬೆಳಿಗ್ಗೆ 8ರಿಂದ 10 ಗಂಟೆ. ದಿಕ್ಕು ಪೂರ್ವ ಮತ್ತು ದಕ್ಷಿಣ. ಆರಾಧಿಸಬೇಕಾದ ದೇವರು ಶ್ರೀ ಲಕ್ಷ್ಮಿ. ಓಂ ಶ್ರೀಮ ನಮ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು. ಮೀನ ರಾಶಿಯವರು ಹೊಸ ಕಲಿಕೆ ಅಭ್ಯಾಸಗಳಿಗೆ ಅವಕಾಶ ನೀಡಿ. ಆರೋಗ್ಯದಲ್ಲಿ ಶಕ್ತಿಯೂ ಕಡಿಮೆ, ವಿಶ್ರಾಂತಿ ಮಾಡಿ. ಪ್ರೀತಿ ಸಂಬಂಧದಲ್ಲಿ ಸಂಗಾತಿಯೊಂದಿಗೆ ಸಹಾನುಭೂತಿಯಿಂದಿರಿ. ಕುಟುಂಬದಲ್ಲಿ ಶಾಂತಿ, ಮಕ್ಕಳಿಗೆ ಗಮನ ನೀಡಿ. ಹಣಕಾಸು ಲಾಭ, ಹೊಸ ಹೂಡಿಕೆ ಪರಿಶೀಲನೆ ಮಾಡಿ. ಕಿರು ಪ್ರಯಾಣ ಸೂಕ್ತವಾಗಿದೆ. ಗುರು ಮತ್ತು ಶುಕ್ರ ಗ್ರಹಗಳು ಸಹಕಾರಿಯಾಗಿದೆ. ಅದೃಷ್ಟ ಸಂಖ್ಯೆ 2, 7, 11. ಬಣ್ಣ ಹಸಿರು ಮತ್ತು ಬಿಳಿ. ಶುಭ ಸಮಯ ಬೆಳಿಗ್ಗೆ 9ರಿಂದ 11 ಗಂಟೆ. ದಿಕ್ಕು ಪೂರ್ವ ಮತ್ತು ಉತ್ತರ. ಆರಾಧಿಸಬೇಕಾದ ದೇವರು ಶ್ರೀ ವೃಷಭ. ಓಂ ಬ್ರಹ್ಮ ನಮಃ ಈ ಮಂತ್ರವನ್ನು 11 ಬಾರಿ ಹೇಳಿಕೊಳ್ಳಬೇಕು. ಇದೇ ಇಂದಿನ 12 ರಾಶಿಗಳ ಫಲ. ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ದೊರಕಲಿ ಎಂದು ಹೃದಯಪೂರ್ವಕವಾಗಿ ಬೇಡುವೆನು. ಶುಭವಾಗಲಿ.